ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಏನಪ್ಪ ವಿಶೇಷ ಅಂದರೆ, ಇವತ್ತು ಎಲ್ಲಿ ಬಂದೀವಿ ಅಂತಂದ್ರೆ, ಇದು ನಮ್ಮ ಚೌಡಮ್ಮನ ದೇವಸ್ಥಾನ. ಈ ಚೌಡಮ್ಮನ ದೇವಸ್ಥಾನದಲ್ಲಿ ನಮ್ಮ ಏರಿಯಾದಲ್ಲಿರೋ ನಮ್ಮ ಮಹಿಳೆಯರೆಲ್ಲರೂ ಸೇರಿ ಒಂದು ಸಣ್ಣದಾಗಿ ಪಾರ್ಟಿ ಮಾಡ್ತಾ ಇದೀವಿ. ಪಾರ್ಟಿ ಅಂದರೆ ಎಣ್ಣೆ ಪಾರ್ಟಿ ಅಲ್ಲ, ಯಾವುದೇ ಕಿಟ್ಟಿ ಪಾರ್ಟಿನೂ ಅಲ್ಲ, ಯಾವ ಪಾರ್ಟಿನೂ ಅಲ್ಲ. ನಾವು ಇದು ಒಣ ಪಳಾರ ಪಾರ್ಟಿ ಅಂತೇಳಿ ಕರಿತೀವಿ. ಇದು ಪಾರ್ಟಿನ ನಾವು ಮಾಡ್ತಾ ಇದ್ದೀವಿ. ಯಾತಕ್ಕೋಸ್ಕರ ಅಂದರೆ, ನಾವು ತುಂಬ ದಿನ ಆಗಿತ್ತು ಓಣೆಯಲ್ಲಿ ಯಾರು ಎಲ್ಲೂ ಹೋಗಿದ್ದಿಲ್ಲ ಹೊರಗಡೆ. ಟಿಫನ್ ಎಲ್ಲ ಕಟ್ಕೊಂಡು ಒನ್ ಡೇ ಪಿಕ್ನಿಕ್ಕಿಗೆ ಹೋಗ್ತಾ ಇದ್ವಿ, ಅದು ಕೂಡ ಕ್ಯಾನ್ಸಲ್ ಆಗಿತ್ತು. ಹಾಗಾಗಿ ಯಾರೂ ಹೋಗಿಲ್ಲ ಎಲ್ಲೂ, ಎಲ್ಲರೂ ಬೇಜಾರಾಗ್ಯದ ಅಂತೇಳಿ ಮಕ್ಕಳು ಸ್ಕೂಲ್ ರಜೆ ಕೊಟ್ಟಾಗ ಈ ರೀತಿ ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ವಿ. ಆದರೆ ಎಲ್ಲ ಕಡೆ ಮಳೆ ಹತ್ತಿರೋದ್ರಿಂದ ಈ ದೇವಸ್ಥಾನದಲ್ಲಿ ಈ ಬಿಲ್ಡಿಂಗ್ ಐತಿ, ಇಲ್ಲೇನು ಮಳೆ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲೇ ಕೂತ್ಕೊಂಡು ಏನು ಐಟಮ್ ಇದು ಅಡುಗೆ ಪಡಿಗೆ ಏನು ಮಾಡಿಲ್ಲ. ಇದು ಒಣ ಪಳಾರ ಅಂತೇಳ್ಬಿಟ್ಟು ಮಂಡಾಳು ಮತ್ತು ಬಜ್ಜಿ, ಡಾಣಿ, ಜಿಲೇಬಿ ಈ ಥರ ತರಿಸಿ ಇದನ್ನು ಎಲ್ಲರೂ ತಿಂದು ಇದೇ ಒಂದು ಪಾರ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಎಲ್ಲರೂ ಬಂದಿದ್ದೀವಿ ಇವಾಗ ನೋಡ್ರಿ. ಹಾಯ್ ಮಾಡ್ರಿ ಎಲ್ಲರೂ. ಏನೋ ಒಂದ್ರಿ ಒಂಥರ ಈ ರೀತಿ ಮಾಡಿದ್ರೆ ಒಂಥರ ಖುಷಿ ಅನ್ಸುತ್ತ.
ಬಾಯ್
ಹಾಂ,
ಇಲ್ಲ, ಜಿಲೇಬಿ ಕೊಡಕ್ಕಿಲ್ಲ ಅಷ್ಟೇ.
ಈಕೆ ಫೋಟೋ ತೆಗಿಯಕ ಬಿಡು.
ಐ ಮತ್ತೆ ನಾನು ಅಲ್ಲ ಜಿಲೇಬಿ ಎರಡು ಒಯ್. ಇಲ್ಲವಲ್ಲ ಜಿಲೇಬಿ. ಮಂಡ ತಿನ್ನಲ್ಲ ಅವ್ರ.
ನೀವು ಮನೆ ಓದ್ತಾವ.
ಮಂಡ ತಿನ್ನಲ್ಲ ಹಾಕೊಳ್ಳಿ. ಇದಕ್ಕೆ ಹಾಕು, ಇದಕ್ಕೆ ಹಾಕು. ನೀ ಹಚ್ಕೊಂಡ್ ಬೇಡ.
ಇಲ್ಲ, ಬಾಗ್ಲಾಕಂತ
ತಿಂದು ನೋಡು, ಗೊತ್ತಾಗುತ್ತ. ಜಿಲೇಬಿ ಹಾಕ್ಯಾರ ಅವ್ರು. ಅದ್ರಾಗ ಹಾಕ್ಯಾನ ಒಂದ ಒಂದ ಸಾಕು. ಅದ್ರಾಗ ಹಾಕ್ಯಂಡ ನಾನು ನಡಿ, ಸಾಕು.
ಎರಡು. ಬಾ ಅಂದ್ಯಾನ, ಏನು ಓದ್ಲ, ಏನ್ ಮಾಡ ಟೈಮ್ ಹೇಳಿ.
ನಾ ಹೋಗಿ ಅಂತ ಸುಮ್ಮನೆ ಇಲ್ಕ ತರ್ತಿದ್ದೆ ಬಿಡು.
ಮಸ್ತ್ ಕೊಡ್ತೇವೆ ನೋಡಲ್ಲ.
ಹಿಡಿ.
ಹ್ಮ್
ಇದ ನಮ್ದು ಪಾರ್ಟಿ, ಒಣ ಪಳಾರ ಪಾರ್ಟಿ. ಬನ್ರಿ ಎಲ್ಲರೂ.
ಮಾತಾಡ್ರಿ ಒಂದ್ ಸ್ವಲ್ಪ.
ಏನು ಮಾತಾಡ ಮಂಡ ದಾಂಡಿ ತಿನ್ನಕ್ ಬರ್ರಿ ಅಂತ.
ನೀವು ವಿಡಿಯೋ ಮಾಡಕತ್ತೀರಲ್ರಿ, ನೀವು ಬನ್ನಿ ತಿನ್ನೋಕೆ.
ಗಾಳಿ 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 ಗಾಡಕತ್ತೇವ್ರಿ, ಬರ್ರಿ ಹಿಡ್ಕೋರಿ.
ಕಟ್ ಮಾಡ್ಲನ ವಿದ್ಯಕ್ಕ?
ಕುಂದ್ರಂಗೆ ಯಾಕ ಕುಂತ್ಕ.
ವಿದ್ಯಕ್ಕ ವಿದ್ಯಕ್ ಸಾಕನ?
ಪಾರ್ಟಿ ಮಾಡಂ ಬರ್ರಿ, ಪಾರ್ಟಿ ಮಾಡಂ ಬರ್ರಿ.
ರಮ್ಯಾ
ಕುಂದ್ರಲ್ಲ ಕೊಡಿ, ಅಲ್ಲಿ ಫೋಟೋ ತೆಗಿತಾರ.
<laughs>
ಅಲ್ಲ ಮಲ್ಲಮ್ಮ, ಇಡೀ ಮಂಟಪ ಕಟ್ಟ ಬೇಸ್ ಕಟ್ಟಾರ ಅವ ಪೂಜಾನೆ ಮತ್ತೆ ನಾವು ನೋಡಿದ್ದಿಲ್ಲ ಹೆಂಗ.
ಎಲ್ಲರೂ ಪಾರ್ಟಿ ಮಾಡಂ ಬರ್ರಿ, ಪಾರ್ಟಿ ಮಾಡಂ.
ಏಯ್
ಅಲ್ಲ
ಅಲ್ಲ, ಪೂಜೆನ ಮತ್ತೆ ದೇವ್ರ ಕಟ್ಸ್ಯಾಳ ಕಟ್ಟಿ
ಹಾ.
ಏನೋ ಗೊತ್ತಿಲ್ಲ, ನಾವು ಏನೋ ಒಂದು ನೋಡಿದಂಗ ಆಯ್ತು ಬಿಡು.
ಆಯ್. ಆಕಿ ಹತ್ರ ನಾನು ಬರ್ತಾನೆ ಹೇಳ್ತ ಅಷ್ಟ ಬಾ.
ಎಲ್ಲರೂ ಪಳಾರ ಮಾಡೀವಿ, ಎಲ್ಲರೂ ಚಹಾ ಕುಡಿಯಕತ್ತೀವಿ.
ಏ ನಾನ್ ಕುಡಿಯಲ್ಲ, ಒಪ್ಪತ್ತಿದ್ದಾಗ ಸುಮ್ನೆ ಒಂದ್ಸತಿ ಕುಡ್ದೀನಿ.
ನೀ ಕುಡ್ದೇನಿಲ್ಲ? ಅಲ್ಲ, ನೀ ಕುಡ್ದೇನಿಲ್ಲ?
ನೋಡಿ, ನಾವೆಲ್ಲ ಪಳಾರೆಲ್ಲ ತಿಂದ್ಬಿಟ್ಟು ಈ ರೀತಿಯಾಗಿ ಮಸ್ತಾಗಿ ಎಂಜಾಯ್ ಮಾಡಿದ್ದೀವಿ. ಮೊಬೈಲಲ್ಲಿ ಸಾಂಗ್ ಹಚ್ಬಿಟ್ಟು ಒಂದು ಸ್ವಲ್ಪ ಸ್ಟೆಪ್ ಹಾಕಿದ್ದೀವಿ. ಯಾರು ಎಂದೂ ಕೂಡ ಒಂದು ಸ್ಟೆಪ್ ಹಾಕದೇ ಇರೋರು ಇವತ್ತು ಮದುಮಕ್ಕಳೇ ನೆನೆಸ್ಕೊಂಡು ಹಾಕಿದ್ದೀವಿ. ಯಾರಿಗೂ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ ಅಷ್ಟು ಸರಿಯಾಗಿ, ಆದರೂ ಕೂಡ ಪ್ರಯತ್ನ ಪಟ್ಟಿದ್ದೀವಿ. ಯಾಕಂದರೆ ನಾವು ಮನೆಯಲ್ಲೇ ಇರೋದು, ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ. ಹೀಗಾಗಿ ಒಂದು ಸ್ಟೆಪ್ಪು ಕೂಡ ಯಾವುದೇ ಫಂಕ್ಷನ್ ಇದ್ರೂ ಯಾವುದೋ ಫಂಕ್ಷನಲ್ಲಿ ಕೂಡ ಒಂದು ಸ್ಟೆಪ್ ಹಾಕಿದವರಲ್ಲ. ಅಂಥದ್ರಲ್ಲಿ ಇವತ್ತು ಏಕಾಏಕಿ ಸಾಂಗ್ ಹಚ್ಬಿಟ್ಟು ಒಂದೆರಡು ಸ್ಟೆಪ್ ಹಾಕೋಣ ಅಂದರೆ ಯಾರಿಗೂ ಕೂಡ ಆಗೋಂಗಿಲ್ಲ. ಅದರಲ್ಲೂ ಕೂಡ ನಾವು ನಾವು ಒಬ್ಬೊಬ್ಬರು ಒಂದೊಂದು ತೋಚಿದ್ದನ್ನು ಸ್ಟೆಪ್ಪನ್ನು ಹಾಕ್ತಾ ಇದ್ದಾರೆ. ಆದರೂ ಎಲ್ಲರೂ ಸೇರಿ ಹಂಗೆ ಬೇಡ, ಹಿಂಗೆ ಹಿಂಗಲ್ಲ ಹಂಗಂತ ಎಲ್ಲರೂ ಕೂಡ ಮಾತಾಡ್ಕೊಂಡಿದ್ವಿ. ಆದರೆ ಒಮ್ಮದೊಮ್ಮಕ್ಲೆ ಮಾಡೋದು ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ಈ ವಿಡಿಯೋ ನೋಡಿದರೆ ಯಾರೂ ನಗಾಡಬೇಡಿ. ಈ ಇದು ಮಾಡಿದ್ದೀವಿ, ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಒಂದೊಂದು ಸ್ಟೆಪ್ಪಲ್ಲಿ. ಈ ರೀತಿ ಮ ಯಾವಾಗಲೂ ಮಾಡ್ತಾ ಇದ್ದರೆ ಎಲ್ಲರಿಗೂ ಯಾ ಎಲ್ಲನೂ ಬರುತ್ತೆ. ಅಂದರೆ ಎಲ್ಲಿ ಹೋಗಲ್ಲ, ಎಲ್ಲಿ ಬರಲ್ಲಲ್ಲ, ಹಿಂಗಾಗಿ ಯಾವುದನ್ನು ಗೊತ್ತಾಗಂಗಿಲ್ಲ, ಬರೋಂಗಿಲ್ಲ. ಈ ರೀತಿ ಒಂದು ಒಂದು ಮೂರ್ನಾಲ್ಕು ರೀತಿ ಸಲ ಈ ರೀತಿ ಮಾಡಿದರೆ ಎಲ್ರಿಗೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡೋಕ್ಕೂ ಬರುತ್ತೆ, ಹಾಡು ಹಾಡೋಕ್ಕೂ ಬರುತ್ತೆ. ಯಾವತ್ತೂ ಹಾಡದೇ ಇದ್ದವರು, ಕುಣಿದೇ ಇದ್ದವರು ಏಕಾಏಕಿ ಕುಣಿ ಅಂದರೆ ಯಾರಿಗೂ ಕೂಡ ಬರೋದಿಲ್ಲ. ಅವರು ಮನೇಲಿ ಮಾಡಿ ಮಾಡಿ ರೂಢಿ ಇದ್ದರೆ ಮಾತ್ರ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಾವು ಯಾರು ನಮ್ಮ ಇಲ್ಲಿರೋರು ಯಾರೂ ಕೂಡ ಎಲ್ಲಿ ಹೋಗಿ ಮಾಡಿಲ್ಲ ಅಂಥದ್ರಲ್ಲಿ ಮಾಡ್ತಾಯಿದ್ದೀವಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಏನೋ ನಮ್ಗೆ ತೋಚಿದ್ದನ್ನು ನಾವು ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ಏನಪ್ಪ ಅಂತಂದ್ರೆ ಇದು ಇದ್ರ ಪಾರ್ಟಿದ ಉದ್ದೇಶ ಏನಂದ್ರೆ, ಮನೆಯಲ್ಲೇ ಕೂತ್ಕೊಂಡು ಯಾವಾಗಲೂ ಬೋರ್ ಹೊಡಿತಾ ಇರ್ತೈತಿ. ಮನೆಯಲ್ಲಿ ಬ ಕಸ ಮುಸುರೆ, ಬಟ್ಟೆ, ಅಡುಗೆ, ಮಕ್ಕಳ ಕಿರಿಕಿರಿ, ದೊಡ್ಡವ್ರ ಕಿರಿಕಿರಿ ಎಲ್ಲರದು ಸಾಕಾಗ್ಬಿಟ್ಟಿರ್ತೈತಿ. ಎಲ್ಲಾದರೂ ಕುಂತು ಒಂದು ಸ್ವಲ್ಪ ನೆಮ್ಮದಿಯಾಗಿ ಕಾಲ ಕಳಿಬೇಕು ಅಂತೇಳ್ಬಿಟ್ಟು ಈ ರೀತಿ ಹೊರಗಡೆ ಬಂದು ನಾವು ಎಂಜಾಯ್ ಮಾಡ್ಕೊಂಡ್ವಿ. ಅಂದರೆ ಹೊರಗಡೆ ಅಂದ್ರೇ ನಾವೊಂದು ಮನೆ ಬಿಟ್ಟು ದೂರ ಹೋಗಿಲ್ಲ, ಮನೆ ಹತ್ರನೇ ಇರುವಂಥ ದೇವಸ್ಥಾನದಲ್ಲಿ ಈ ರೀತಿ ಮಾಡ್ಕೊಂಡಿದ್ವಿ. ಒಟ್ಟಾರೆ ಹೇಳ್ಬೇಕಂದ್ರೆ ಹೆಣ್ಮಕ್ಳು ಆಗಾಗ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗಿ ಈ ರೀತಿ ಊಟ ತಗೊಂಡು ಅಥವಾ ಒಣ ಮಂಡಾಳು ಈ ಥರ ತಗೊಂಡು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ತಿಂದ್ಕೊಂಡು ಬಂದರೆ ಮನಸ್ಸಿಗೆ ನೆಮ್ಮದಿ ಅನ್ನೋದು ಇರುತ್ತೆ. ಏನೋ ಒಂಥರ ಚೈತನ್ಯ ಬಂದಂಗೆ ಆಗುತ್ತೆ. ಯಾಕಂದರೆ ಮನೇಲಿರೋ ಟೆನ್ಷನ್ ಎಲ್ಲ ಹೋಗ್ಬಿಟ್ಟು ಖುಷಿ ಖುಷಿಯಾಗಿರುವಂಥ ಆಗುತ್ತೆ, ಮೈಂಡ್ ರಿಫ್ರೆಶ್ ಆಗುತ್ತೆ ಹಿಂಗೆ ಥರ ಆದ್ರೆ. ಇದು ಈ ಸರ್ತಿ ಮಾಡಿದ್ದೀವಿ. ಇನ್ನೊಂದು ಸರ್ತಿ ನಾವು ನೆಕ್ಸ್ಟ್ ಊಟನೆಲ್ಲ ಮಾಡ್ಕೊಂಬಿಟ್ಟು ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಕೂಡ ಮಾಡಿದ್ರೆ ದಯವಿಟ್ಟು ವಿಡಿಯೋ ಹಾಕ್ತೀನಿ. ಇಲ್ಲಿ ನೋಡ್ರಿ, ಮಕ್ಕಳೆಲ್ಲ ಪೂರ ಎಂಜಾಯ್ ಮಾಡಕತ್ತವು. ನಾವು ಯಾವತ್ತೂ ಸ್ಟೆಪ್ ಹಾಕದೇ ಇರೋರು ಇವತ್ತೊಂದೇ ಸ್ಟೆಪ್ ಹಾಕಿ ಅಂದ್ರೆ ಮಕ್ಕಳೆಲ್ಲ ಎಂಥ ಖುಷಿ ಪಟ್ಟಿದ್ವು ಅಂದ್ರೆ, ಮಕ್ಕಳೆಲ್ಲರೂ ನಮ್ಮನ್ನು ನೋಡಿ ಎಷ್ಟು ನಗಾಕತ್ತಿದ್ರು, ಅಷ್ಟು ಖುಷಿಯಾಗಿತ್ತು ಅವಕ್ಕೆ. ಈ ನಮ್ಮ ಮಮ್ಮಿಯವರು ಡ್ಯಾನ್ಸ್ ಮಾಡಕತ್ತಾರ, ನಮ್ಮ ಮಮ್ಮಿಯವರು ಡ್ಯಾನ್ಸ್ ಮಾಡಕತ್ತಾರ ಅಂತೇಳಿ ಅಷ್ಟು ಖುಷಿಯಾಗಿತ್ತು ಮಕ್ಕಳಿಗೆ. ನೋಡ್ರಿ, ಮಕ್ಕಳಿಗೆ ಇಷ್ಟು ಖುಷಿ ಆಗುತ್ತಂದ್ರೆ ನಾವು ಯಾಕೆ ಮಕ್ಕಳ ಜೊತೆಗೆ ನಾವು ಕೂಡ ಡ್ಯಾನ್ಸ್ ಮಾಡಬಾರ್ದು? ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮಕ್ಕಳ ಜೊತೆಗೆ ಯಾವಾಗಲೂ ಮನೆಯಲ್ಲಿ ಹಾಡು ಹಚ್ಚಿ ಡ್ಯಾನ್ಸ್ ಮಾಡ್ತಾಯಿರಿ. ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ, ನಮ್ಮ ಜೊತೆಯಲ್ಲಿ ಇವರು ಕೂಡ ಡ್ಯಾನ್ಸ್ ಮಾಡ್ತಾರೆ ಅಂತ. ನೋಡಿ, ಎಷ್ಟು ಸಣ್ಣ ಸಣ್ಣ ಮಕ್ಕಳು ಎಷ್ಟು ಖುಷಿ ಪಡ್ತಾವೆ ನೋಡ್ರಿ ಡ್ಯಾನ್ಸ್ ಮಾಡ್ಬೇಕಂದ್ರೆ. ಇದನ್ನು ವಿಡಿಯೋ ನೋ ಆಮೇಲೆ ವಿಡಿಯೋ ಮಾಡಿಕೊಂಡು ಆಮೇಲೆ ಮನೆಗೆ ಬಂದು ನೋಡಿದ್ರೆ, ಈ ವಿಡಿಯೋ ನೋಡಿದ್ರೆ ನಮಗೆ ಅಷ್ಟು ಖುಷಿ ಆಗುತ್ತಾ. ಈಗ ನೋಡ್ರಿ, ಮಕ್ಕಳೆಲ್ಲ ಸೇರಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಕತ್ತಾವು. ಅವಕ್ಕೂ ಡೈಲಿ ಸ್ಕೂಲ್ಗೆ ಹೋಗಿ ಹೋಗಿ ಹೋಮ್ವರ್ಕು ಬರೆಯೋದು, ಲೆಸನ್ ಓದೋದು, ಇದನ್ನೆಲ್ಲದನ್ನು ನೋಡಿ ನೋಡಿ ತಲೆನೋವು ಎದ್ದು ಅವ್ರಿಗೂ ಕೂಡ ಮೈಂಡ್ ಅನ್ನೋದು ಬ್ಲ್ಯಾಕ್ ಆಗಿಬಿಟ್ಟಿರ್ತೈತಿ. ಈ ರೀತಿ ಸ್ವಲ್ಪ ಹೊರಗಡೆ ಹೋದ್ವಿ ಅಂತಂದ್ರೆ ಅವಾಗ ಅವ್ರ ಮೈಂಡು ನಮ್ಮ ಮೈಂಡು ಎಲ್ಲದನ್ನು ರಿಫ್ರೆಶ್ ಆಗುತ್ತಾ. ಒಂಥರ ಎಲ್ಲೋ ಹೋಗಿ ಬಂದ್ವಲ್ಲ ಅನ್ನೋದೊಂದು ಖುಷಿ ಹೆಚ್ಚಾಗುತ್ತಾ. ಅದಕ್ಕೆ ಈ ರೀತಿ ಯಾವಾಗವಾಗ ಅವಾಗವಾಗ ಹೋಗ್ತಾ ಇರಿ. ಹಾಗೇ ಈ ವಿಡಿಯೋ ನೋಡಿದ್ದು ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಮಾತ್ರ ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡಿ. ಈಗ ನಮ್ಮದು ಮುಗೀತು. ಈಗ ಇವರು ಡ್ಯಾನ್ಸ್ ಮಾಡಾಕತ್ತಾರ. ಡ್ಯಾನ್ಸ್ ಹೆಂಗೆ ಮಾಡಾಕತ್ತಾರ ನೋಡ್ರಿ ಮಕ್ಕಳು. ಇನ್ನೂ ಕಂಡುಡ್ರಿದ್ದು, ಆದರೆ ಎಲ್ಲವೂ ಬಂದಿಲ್ಲ, ಎಲ್ಲವೂ ಸರಿದು ಬಿಟ್ರು. ಒಬ್ಬೊಬ್ಬರು ಡ್ಯಾನ್ಸ್ ಮಾಡ್ತಾರೆ, ಒಬ್ಬೊಬ್ಬರು ಡ್ಯಾನ್ಸ್ ಇಲ್ಲ. ಹುಡುಗರು ಕೂಡ ನಾಚಿಕೆ ಪಟ್ಕೊಳಕತ್ತಾರ, ದೊಡ್ಡವರು ನಾವು ಕೂಡ ನಾಚ್ಕೊ ನಾಚಿಕೆ ಪಟ್ಕೊಳಕತ್ತೀವಿ. ಯಾಕಂದ್ರೆ ಎಲ್ಲಿ ಮಾಡದೇ ಇರೋರು ಒಮ್ಮದೊಮ್ಮಕ್ಳೆ ಮಾಡಿದ್ರೆ ಹಿಂಗೆ ಆಗುತ್ತೆ ನೋಡ್ರಿ. ಅದಕ್ಕೆ ಅವಾಗವಾಗ ಮಾಡ್ತಾ ಇರ್ಬೇಕಂತ ಹೇಳೋದು.
ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟ, ಮಕ್ಕಳು ಕೂಡ ನಮ್ಮ ಜೊತೆಯಲ್ಲಿ ಬಂದು ಎಂಜಾಯ್ ಮಾಡಿಕೊಂಡು ಇರ್ತಾರೆ ಅಂತೇಳ್ಬಿಟ್ಟು ಈ ವಿಡಿಯೋ ಮಾಡಿದ್ದೀವಿ. ಮತ್ತು ನಮ್ಮ ಮನಸ್ಸು ಕೂಡ ಹಗುರ ಆಗುತ್ತಾ, ನಾವು ಕೂಡ ಸ್ವಲ್ಪ ಕಾಲ ಮನೆ ಬಿಟ್ಟು ಹೊರಗಡೆ ಬಂದು ಮನೆ ಚಿಂತೆ ಎಲ್ಲ ಬಿಟ್ಕೊಂಡು ಹೊರಗಡೆ ಖುಷಿಯಾಗಿ ಯಾವ ಚಿಂತೆನೂ ಇಲ್ಲದೆ ನಾವು ನಾವೇ ಎಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಖುಷಿಯಾಗಿರ್ತೀವಿ ಅನ್ನೋದೊಂದು ಉದ್ದೇಶಕ್ಕಷ್ಟೇ ಈ ವಿಡಿಯೋ ಮಾಡಿದ್ದು. ಮತ್ತು ಕೆಲವೊಂದು ಫೋಟೋಸ್ನೆಲ್ಲ ಹಾಕಿದ್ದೀನಿ. ಇಲ್ಲೇ ಬನ್ನಿ ಮರ ಐತಿ, ಇಲ್ಲೇ ಎಲ್ಲರೂ ಕೂಡ ನವರಾತ್ರಿಲಿ ಬನ್ನಿ ಮರಕ್ಕೆ ಇಲ್ಲೇ ಬರೋದು. ಈ ಏರಿಯಾದಲ್ಲಿರೋ ಜನರೆಲ್ಲ ಇದೇ ಬನ್ನಿ ಮರಕ್ಕೆ ಬರ್ತಾರೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ, ನಾನು ಕೂಡ ಇಲ್ಲೇ ಬರ್ತೀನಿ ಬನ್ನಿ ಮರಕ್ಕೆ ಅಂತೇಳ್ಬಿಟ್ಟು. ನೋಡಿ, ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಕಮೆಂಟಲ್ಲಿ ಏನು ಅನ್ನಿಸ್ತು ಅನ್ನೋದನ್ನು ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೂಡ ಎಲ್ರಿಗೂ ಕೂಡ ನಮಸ್ಕಾರಗಳು.